ನಮಸ್ಕಾರ. ಈ ಮಾಲಿಕೆಯಲ್ಲಿ ನಾನು ಓದಿ ಆಯ್ಕೆ ಮಾಡಿಕೊಂಡಂತಹ ಪುಸ್ತಕ ಮೊಗೆದಷ್ಟು ವಿನೋದ. ಈ ಕೃತಿಯ ಜನಕ ಶ್ರೀ ಎನ್.ರಾಮನಾಥ್. ರಾಮನಾಥ್ ಅಂದ್ರೆ ತಕ್ಷಣ ಗೊತ್ತಾಗ್ಲಿಕ್ಕಿಲ್ಲ, ಆದರೆ ಅಣಕು ರಾಮನಾಥ್ ಅಥವಾ ಸುಧಾ ವಾರಪತ್ರಿಕೆಯಲ್ಲಿ ನೀವು ಕೇಳಿದಿರಿ ವಿಭಾಗದಲ್ಲಿ ಅನೇಕ ವರ್ಷಗಳಿಂದ ಬರೀತಾ ಇರೋ ಉತ್ತರ ಭೂಪ ರಾಮ್ ಅಂದ್ರೆ ತಕ್ಷಣ ನಿಮಗೆಲ್ಲ ಗೊತ್ತಾಗ್ಬೋದು. ಈ ಮೊಗೆದಷ್ಟು ವಿನೋದ ಪುಸ್ತಕದ ಬಗ್ಗೆ ಮೊದಲೇ ಹೇಳ್ಬಿಡ್ತೇನೆ. ಇದನ್ನು ನೀವು ಬೇರೆ ಕೃತಿಗಳ ತರ ಒಂದೇ ಸಿಟ್ಟಿಂಗ್ನಲ್ಲಿ ಓದಲಾಗದು, ಓದಲಾರಿರಿ, ಓದಬಾರದು. ಇದೊಂಥರ ಹಂಡೆ ಬಿಸಿ ನೀರಿನಂಗೆ ಹದವಾಗಿ ಒಂದೊಂದೇ ಮಗ್ಗಿನಲ್ಲಿ ತಗೊಂಡು ಮಗದು ಮಗದು ಹಾಕೊಳ್ತಾ ಇದ್ರೆ ಮೈ ಮೇಲೆ ತುಂಬಾ ಚೆನ್ನಾಗಿರುತ್ತೆ, ಹಿತವಾಗಿ. ಒಂದೇ ಸತಿ ಬಕೆಟ್ನಲ್ಲಿ ಪೂರ್ತಿ ಹಾಕೊಂಡ್ರೆ ಅದ್ರ ಮಜಾ ಗೊತ್ತಾಗಲ್ಲ. ಈ ಪುಸ್ತಕ ಕೂಡ ಹಾಗೇನೆ. ಈ ಪುಸ್ತಕ ಬರೆಯೋದಕ್ಕೆ ಮುಂಚೆ ಹೊಸದಿಗಂತ ಪತ್ರಿಕೆಯಲ್ಲಿ ಛದ್ಮವೇಷಿ ಅನ್ನೋ ಹೆಸರಿನಲ್ಲಿ ಅಂಕಣ ಬರಹಗಳನ್ನಾಗಿ ರಾಮನಾಥರು ಬರೀತಾ ಇದ್ರು. ಆ ನಲವತ್ತು ಅಂಕಣ ಬರಹಗಳನ್ನ ಸಂಗ್ರಹ ಮಾಡಿ ಈ ಪುಸ್ತಕ ಪ್ರಕಟ ಮಾಡಿದ್ದಾರೆ. ಇದಕ್ಕೆ ತುಂಬಾ ಪ್ರಚೋದನೆ ಕೊಟ್ಟು ಒತ್ತಾಯ ಮಾಡಿದವರು ಶ್ರೀ ಗಂಗಾವತಿ ಪ್ರಾಣೇಶ್ ಅವರು. ಗಂಗಾವತಿ ಪ್ರಾಣೇಶ್ ಅವರು ಹೇಳಿದ್ದಾರೆ, ನೀವು ಈ ಪುಸ್ತಕನ ಪ್ರಕಟ ಮಾಡದೆ ಹೋದ್ರೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಅಪಚಾರ ಮಾಡ್ದಂಗೆ ಅಂತೆಲ್ಲ ಹೇಳಿದ ಮೇಲೆ ರಾಮನಾಥರು ಮನಸ್ಸು ಮಾಡಿ ಈ ಪುಸ್ತಕನ ಪ್ರಕಟ ಮಾಡಿದ್ದಾರೆ. ಅದು ನಮ್ಮೆಲ್ಲರ ಕನ್ನಡಿಗರ ಸೌಭಾಗ್ಯ. ಅದ್ಯಾಕೆ ಹೇಳ್ತೀನಿ ಅಂದ್ರೆ, ಈ ಅಂಕಣ ಬರಹಗಳು ಒಂದಕ್ಕೊಂದು ಸಂಬಂಧ ಇಲ್ಲ, ಆದ್ರೆ ಒಂದಕ್ಕಿಂತ ಒಂದು ಅದ್ಭುತವಾದ ಚಿಂತನೆಗಳ ಮೊನಚು ಹಾಸ್ಯದ ಸ್ವತಂತ್ರ ಬರಹಗಳು. ಮುನ್ನುಡಿ ಬರೆದವರು ಶ್ರೀ ಡುಂಡಿರಾಜರು. ಡುಂಡಿರಾಜ್ ಹೇಳ್ತಾರೆ, ಬೆರಳು ತೋರಿಸಿದ್ರೆ ಹಸ್ತ ನುಂಗುವಂಥವ್ರು ನಮ್ಮ ರಾಮನಾಥರು. ಅವ್ರಿಗೆ ಒಂದು ಪದ ಕೊಟ್ರೆ ಸಾಕು, ಆ ಪದಗಳನ್ನ ಪದರ ಪದರ ಬಿಡಿಸಿ ಅವ್ರಿಗೆ ಬೇಕಾದಂಗೆ ಜೋಡಿಸಿ ಅದಕ್ಕೆ ವಿಶೇಷ ಅರ್ಥಗಳು ಬರುವಂಗೆ ಮಾಡಿ ಒಂದು ನಗೆ ಬರಹ ಮಾಡಬಲ್ಲಂತಹ ಪದಪ್ರಯೋಗ ಪರಿಣಿತ ರಾಮನಾಥರು ಅಂತೇಳಿ ಹೇಳ್ತಾರೆ. ಈ ಪದಗಳ ವಿವಿಧಾರ್ಥಗಳನ್ನು ಬಳಸ್ಕೊಂಡು ಪನ್ ಮಾಡೋದೇ ಅವ್ರದ್ದೊಂದು ಪೂರ್ಣಾವಧಿ ಉದ್ಯೋಗ ಆಗಿರೋದ್ರಿಂದ ಡುಂಡಿರಾಜರು ಅವ್ರ ಮೊದಲೇ ಪಂಡಿತರು. ಡುಂಡಿರಾಜರು ರಾಮನಾಥರಿಗೆ ಪನ್ ಜಾಬಿನ ಪಂಡಿತರು ಅಂತೇಳಿ ಒಂದು ಹೆಸರು ಕೊಟ್ಟಿದ್ದಾರೆ. ಇನ್ನು ರಾಮನಾಥರೇ ತಮ್ಮ ವಿನೋದ ಬರಹಗಳ ಬಗ್ಗೆ ಮಾಸ್ಟರ್ ಹಿರಣ್ಣಯ್ಯನವರು ಹಿಂದೆ ಹೇಳಿದಂತಹ ಮಾತನ್ನು ಉಲ್ಲೇಖಿಸಿ ಹೇಳ್ತಾರೆ, ನಗುವಿನಲ್ಲಿ ಎರಡು ವಿಧ ಇದೆ ಅಂತೆ. ಒಂದು ಕೊರಳು ನಗೆ, ಇನ್ನೊಂದು ಕರುಳು ನಗೆ. ಕೊರಳು ನಗೆ ಈ ಲಾಫ್ಟರ್ ಕ್ಲಬ್ನವರು ನಗ್ತಾರಲ್ಲ, ಸುಮ್ಮನೆ ಯಾವುದೋ ಉಪಚಾರಕ್ಕೋಸ್ಕರ ನಗ್ತಾರಲ್ಲ, ಆದ್ರೆ ಮೋದದ ಆಧಾರನೇ ಇಲ್ದರೆ ನಗೋದಕ್ಕೆ ಬರೀ ಶುದ್ಧ ಸದ್ದು ಮಾಡುವಂಥದಕ್ಕೆ ಕೊರಳು ನಗು ಅಂತೆ. ಇನ್ನು ಕರುಳು ನಗು ಅಂದ್ರೆ ಬುದ್ಧಿ ಪ್ರಚೋದನೆ ಆದಾಗ ಮಾತ್ರ ಹೊರಡುವಂಥ ನಗು. ಅದಕ್ಕೆ ರಾಮನಾಥ್ ಹೇಳ್ತಾರೆ, ಈ ತರ ಸೆರೆಬ್ರಮ್ ಅಥವಾ ಮೆಡುಲ್ಲಾ ಅಬ್ಲಾಂಗೆಟಾ ಪ್ರಚೋದಿತ ಹಾಸ್ಯ ಒದಗಿಸೋದು ನನಗೆ ಪ್ರಿಯವಾದ ಕಾಯಕ ಅಂತ ಹೇಳಿದ್ದಾರೆ.
ಅವ್ರ ಲೋಕ ನಿಜಕ್ಕೂ ಅವ್ರ ಲೇಖನಗಳನ್ನ ಓದ್ತಾ ಇದ್ರೆ ಮೋದ ಜೊತೆಗೆ ಅವರ ಜ್ಞಾನದ ಪರಿಧಿ, ಭಾಷೆಯ ಮೇಲಿನ ಹಿಡಿತ, ಚಿಕಿತ್ಸಕ ದೃಷ್ಟಿ, ಸಾಮಾಜಿಕ ಅನಿಷ್ಟಗಳ ಬಗ್ಗೆ ಕಟು ವಿಡಂಬನೆ ಎಲ್ಲ ಇರೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ಪ್ರಾಣೇಶ್ ಹೇಳ್ತಾರೆ, ನೀವು ಕನ್ನಡದ ಆಸ್ತಿ, ಗುಣಮಟ್ಟದ ಹಾಸ್ಯ ನಿಮ್ದು. ಬೀಚಿ, ಕೈಲಾಸಂ, ಪ್ರೊಫೆಸರ್ ಆರ್ ಮಿತ್ರ ಅಂತವ್ರು ಸಾಲಿಗೆ ಸೇರ್ತಕ್ಕಂಥವ್ರು. ಮೆದುಳಿಗೆ ಕೆಲಸ ಕೊಡ್ತಾ ಇದ್ರೆ ಅದು ತನ್ನ ವಿರಾಟ್ ಸ್ವರೂಪ ತೋರುತ್ತೆ ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್ ಅಂತ ಬಹಳ ಮುಕ್ತ ಕಂಠದಿಂದ ಗಂಗಾವತಿ ಪ್ರಾಣೇಶ್ವರು ಹೊಗಳಿದ್ದಾರೆ. ಇನ್ನು ಈ ಪುಸ್ತಕದಲ್ಲಿ ಎಲ್ಲ ಅಂಕಣಗಳನ್ನ ಓದ್ತಾ ಹೋದಂಗೆನೆ ಅಲ್ಲಲ್ಲಲ್ಲೇ ಸ್ವಾರಸ್ಯಕರವಾದ ಅಂಶಗಳನ್ನ ನಾನು ಗುರ್ತಾಕೊಂಡಿದ್ದದು ಮಾತ್ರ ಒಂದೊಂದು ಉದಾಹರಣೆಗೆ ಹೇಳ್ತೀನಿ, ಅದು ಬರೀ ಸ್ಯಾಂಪಲ್ ಮಾತ್ರ. ಒಂದು ಅಂಕಣ ಒರೆದೇ ಕಾಮರೂಪಿಣಿ ಅಂತ ಹೇಳಿದೆ. ಅದರಲ್ಲಿ ಈಗಿನ ವಿದ್ಯಾಭ್ಯಾಸದ ವಿಕೃತಿಗಳು, ಇಲ್ಲಿ ನಡೀತಾ ಇರುವಂತಹ ಶೋಷಣೆ, ಅದ್ರ ಬಗ್ಗೆ ಎಲ್ಲ ಸೇರಿ ಖಾಸಗಿ ಕಾಲೇಜುಗಳು ನಡೆಯುವಂಥದ್ದು, ಶಾಲೆ ಕಾಲೇಜುಗಳಲ್ಲಿ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಸರಸ್ವತಿ ಭದ್ರಮುಷ್ಟಿ ಹಿಡ್ಕೊಂಡ್ಬಿಟ್ಟಿದ್ದಾಳಂತೆ. ಅವಳ ಭದ್ರಮುಷ್ಟಿ ಹೇಗಿರುತ್ತೆ ಅಂತಂದ್ರೆ, ನಾವು ಹಿಂದೆ ಲಾಲ್ಬಾಗ್ನಲ್ಲಿ ನೋಡ್ತೀವಲ್ಲ, ಕೈ ಹಿಡಿದು ಕೈ ಮುಗಿದು ಒಳಗೆ ಬಾ, ಇದು ಸಸ್ಯಕಾಶಿ ಅಂತೇಳಿ. ಇದನ್ನ ಇವರು ಬದಲಾಯಿಸಿದ್ರು ರಾಮನಾಥರು. ಕಾಸು ಹಿಡಿದು ಒಳಗೆ ಬಾ, ಇದು ಇಡು ವಿತ್ತ ಕಾಶಿ ಅಂತ ಹೇಳಿ. ಹೀಗೆ ಡಿಮಾಂಡಿಸೋದು ಅಕ್ಷರ ಹರಾಜು ಸಂಸ್ಥೆಗಳು, ಅದು ವಿದ್ಯಾವರ್ಧಕಗಳಲ್ಲ, ವಿದ್ಯಾವರ್ತಕಗಳು ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಹೇಳ್ತಾರೆ, ವೀಣಾ ವಾದಕರೊಬ್ರು ಇವ್ರು ತುಂಬಾ ಪರಿಚಯ ಇದ್ದಂಥವ್ರು ವೀಣೆಗೆ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ರಂತೆ. ಯಾಕೆ ಅಂತ ಕೇಳಿದ್ರೆ ಹೇಳ್ತಾರಂತೆ, ಯಾವ ವೀಣಾ ವರದಂಡ ಮಂಡಿತ ಕರ ಅಂತ ಹೇಳಿ ಒಂದು ಶ್ಲೋಕ ಇದೆಯಲ್ಲ, ಅದು ಸ್ವಲ್ಪ ವ್ಯತ್ಯಾಸ ಆಗಿ ವೀಣೆ ಹಿಡಿದ ಕೂಡಲೇ ಮಂಡಿ ತಕರಾರ್ ನಾಟೀಸಿ ಪದ್ಮಾಸನ, ಮಂಡಿ ತಕರಾರಿನ ಕೈಗೆ ವರದಂಡವೂ ಬಂಡಿದೆ ಅಂತ ಹೇಳಿ ಹೇಳ್ತಾರಂತೆ. ಇನ್ನೊಂದು ಅಂಕಣ ಇದೆ ಸ್ವಾರಸ್ಯವಾಗಿ, ಇಂದು ಮಾಡಬಾರದ ಕೆಲಸಗಳು ಅಂತ ಹೇಳಿ ಒಂದು ಲೇಖನ. ಅದನ್ನೇ ಮತ್ತೆ ಮಾಡಬಾರ್ದು ಅನ್ನೋಕ್ಕೋಸ್ಕರ ಪ್ರತಿಜ್ಞೆ. ಅದ್ ಯಾಕೆ ಅಂತಂದ್ರೆ ಮನೆಯಲ್ಲಿ ಮಡದಿ ಹತ್ರ ಬೈಸ್ಕೊಳ್ಳೋದು, ಸಣ್ಣ ಸಣ್ಣ ಕೆಲಸಗಳು ಮಾಡಕ್ ಹೋಗಿ ಅದೆಲ್ಲ ತಪ್ಪುಗಳಾಗಿ ಬೈಸ್ಕೊಳ್ತಾ ಹೋಗೋದಕ್ಕೆ ದಿನಾ ಬೈಸ್ಕೊಳ್ತಾ ಇದ್ದೀನಿ, ಇನ್ಮೇಲಿಂದ ಇಂದು ಮಾಡಬಾರದಕ್ಕೆ ಒಂದು ಪ್ರತಿಜ್ಞೆ ಮಾಡ್ತೀನಿ ಅಂತ ಹೇಳಿ ಸ್ವಾರಸ್ಯಕರವಾಗಿ ಬರೆದಿದ್ದಾರೆ. ನಾವೆಲ್ಲ ಕೇಳಿದೀವಿ ಸತಿ ಸಹಗಮನ ಅಂತ ಹೇಳಿ. ರಾಮನಾಥರು ಬರೀತಾರೆ ಸತಿಯೊಡನೆ ಸಹಗಮನ ಅಂತ ಹೇಳಿ. ಆಶ್ಚರ್ಯ ಆಗತ್ತೆ, ಇದೇನ್ ಸತಿಯೊಡನೆ ಸಹಗಮನ ಅಂತ ಹೇಳಿ. ಅಂದ್ರೆ ಸತಿಯೊಡನೆ ಮನೆಯಿಂದ ಹೊರಗಡೆಗೆ ಡ್ರೈವಿಂಗ್ ವಾಕಿಂಗ್ ಹೋಗೋದಕ್ಕೆ ಸತಿಯೊಡನೆ ಸಹಗಮನ ಅಂತ ಹೇಳಿ ಹೇಳ್ತಾರೆ. ಹಾಗೆ ಸತಿನ ಕರ್ಕೊಂಡು ಹೋಗ್ಬೇಕಾದ್ರೆ ಕೂಡ ಏನೇನ್ ಮುನ್ನೆಚ್ಚರಿಕೆ ವಹಿಸ್ಬೇಕು ಡ್ರೈವಿಂಗ್ ಮಾಡ್ಬೇಕಾದ್ರೆ ಅಂತ ಹೇಳಿ ಬಹಳ ಚೆನ್ನಾಗಿ ಹೇಳ್ತಾರೆ. ಹಳ್ಳದಲ್ಲಿ ಧಡಕ್ಕಿಸದೆ, ಕೊಚ್ಚೆ ಇರುವಡೆ ಪಾರ್ಕ್ ಮಾಡದೆ, ಹಂಪ್ ಹಾರಿಸದೆ, ಸ್ಪೀಡ್ ಲಿಮಿಟ್ ಮೀರದೆ, ಎಲ್ಲ ಮುಂಜಾಗ್ರತೆ ಮುನ್ನೆಚ್ಚರಿಕೆಯನ್ನು ತಗೋಬೇಕಂತೆ. ಇಲ್ದೇ ಸತಿ ಹಿಂದ್ಗಡೆ ಸೀಟಿಂದ ಕೂತ್ಕೊಂಡು ವ್ಯಂಗ್ಯದ ಕೂರಂಗಳಿಸ್ತಾಳಂತೆ. ಈ ರೀತಿಯ ಅಂಕಣ ಇದರಲ್ಲಿದೆ. ಇನ್ನು ಇನ್ನೊಂದು ಅಂಕಣ ಇದೆ, ನರಕಾಸುರನಿಗೊಂದು ಪ್ರಶ್ನೆಗಳು ಅಂತ ಹೇಳಿದ್ದ.
<laughs> ಎಲ್ರಿಗೂ ಗೊತ್ತಿದೆ, ನರಕಾಸುರ ಹದಿನಾರು ಸಾವಿರ ಹುಡುಗಿನ ತಗೊಂಬಂದು ಅವ್ರನ್ನೆಲ್ಲ ಬಲಿ ಕೊಡೋದಕ್ಕೋ ಅಥವಾ ಮದುವೆ ಆಗೋದಕ್ಕೋ ತಂದಿಟ್ಕೊಂಡಿದ್ದ ಅಂತ ಹೇಳಿದ್ದ. ಆ ಹದಿನಾರು ಸಾವಿರ ಹೆಣ್ಮಕ್ಳನ್ನ ಕರ್ಕೊಂಬಂದು ತಾನು ಇಟ್ಕೊಳ್ಳಲ್ಲ, ಅವನೇನೆಲ್ಲ ಪರಿಪಾಠಗಳು ಪಡೆದಿರ್ತಾನೆ ಅಂತ ಹೇಳಿ ಅದ್ರಲ್ಲಿ ಆ ಲೇಖನ ಬಹಳ ಸ್ವಾರಸ್ಯಕರವಾಗಿ ಬರೆದಿದ್ದಾನೆ. ಕೃಷ್ಣ ಏನೋ ಅವ್ರನ್ನೆಲ್ಲ ಮದುವೆ ಆಗ್ಬಿಟ್ಟ, ನಂತರ ಅವ್ರು ಬದುಕೊಟ್ಟ ಅಂತ ಹೇಳಿ ಮುಂದಿನ ಕತೆ. ಅವ್ರು ತಂದಿಟ್ಕೊಂಡು ಅವ್ರಿಗೆ ಪ್ರತಿನಿತ್ಯ ಬೇಕಾಗುವಂತ ಮ್ಯಾಚಿಂಗ್ ಡ್ರೆಸ್ಗಳನ್ನ, ಬಳೆಗಳನ್ನ, ಅವ್ರಿಗೆ ಬೇಕಾಗೋ ಅಲಂಕಾರ ಸಾಮಗ್ರಿಗಳನ್ನ ಹೇಗೆ ಒದಗಿಸ್ಕೊಟ್ಟ ನರಕಾಸುರ ಅಂತೇಳಿ ಬಹಳ ಸ್ವಾರಸ್ಯವಾಗಿ ಬಹಳ ದೊಡ್ಡ ಲೇಖನ ಬರೆದಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ, ಓದ್ಲೇಬೇಕು ನೀವೆಲ್ಲ. ಆಮೇಲೆ ವಿಶ್ವ ಪುರುಷರ ದಿನಾಚರಣೆ ಅಂತ ಹೇಳಿ ಒಂದಾಗುತ್ತೆ. ಆ ಪುರುಷರ ದಿನಾಚರಣೆ ದಿವಸ ಮಡದಿ ಹತ್ರ ಹೋಗ್ಬಿಟ್ಟು, ನೋಡೆ ನಂಗೆ ಅಭಿನಂದನೆ ಹೇಳು ವಿಶ್ವ ಪುರುಷರ ದಿನಾಚರಣೆ ಅಂತಂದಾಗ ಮಡದಿ ಕೇಳ್ತಾಳಂತೆ, ನೀವು ಪ್ರಥಮ ಪುರುಷನೋ ಮಧ್ಯಮ ಪುರುಷನೋ ಉತ್ತಮ ಪುರುಷನೋ ಅಂತ ಹೇಳಿ. ಇವ್ರು ಹೇಳ್ತಾರಂತೆ, ನೀನೇ ಹೇಳು ನೋಡೋಣ ಅಂತ. ಅವರು ಹೇಳ್ ಹೆಂಡತಿ ಹೇಳ್ತಾಳೆ, ನೀವು ಪ್ರಥಮ ಪುರುಷ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಾರೆ, ಪ್ರಥಮ ಪುರುಷ ಅಂದ್ರೆ ನನಗೆ ನನ್ನ ತಂದೆನೆ. ಇನ್ನು ಮಧ್ಯಮ ಪುರುಷ ಅಂತಂದ್ರೆ ಮಧ್ಯಮ ಪುರುಷ ನಮ್ಮ ಶಿಕ್ಷಕರು, ನೀವ್ ಹೆಂಗೋ ಮಧ್ಯಮ ಪುರುಷ ಆಗಕ್ ಸಾಧ್ಯ ಇಲ್ಲ. ಇನ್ನು ಉತ್ತಮ ಪುರುಷ ನೀವಾಗ್ಬೇಕು ಅಂತಂದ್ರೆ ನಿಮಗೆ ನೀವು ನನ್ನ ಗಂಡ ಆದ ಕೂಡ್ಲೇನೆ ನಿಮ್ ಕೊಂಬು ತೆಗೆದ್ಬಿಟ್ಟಿರಲ್ಲ, ಗಂಡು ಇದ್ದಿದ್ ಗಂಡ ಮಾಡಿದಾಗ ಆ ಕೊಂಬು ತೆಗೆದ್ಮೇಲೆ ಉತ್ತಮ ಪುರುಷ ಹೇಗಾಗ ಸಾಧ್ಯ? ಆದ್ರಿಂದ ಕೊಂಬು ಕೊಂಬು ಕಳ್ಕೊಂಡನೇ ಗಂಡ ಅಂತ ಹೇಳಿ ವ್ಯಾಕರಣನೇ ಹೇಳ್ಬಿಡುತ್ತೆ. ಅದರಿಂದ ನೀವು ಉತ್ತಮ ಪುರುಷನೂ ಆಗಕ್ ಸಾಧ್ಯ ಇಲ್ಲ ಅಂತೇಳಿ ಅವಳು ಲೇವಡಿ ಮಾಡ್ತಾಳೆ. ಹಾಗಾದ್ರೆ ನೀನ್ ಗುಂಡಿ ಅಲ್ವಾ, ಗಂಡ ಗುಂಡಿ ಅಂತ ಯಾಕೆ ಬಂದಿದೆ ಪದ ಅಂದ್ರೆ, ಹೌದು ಗುಂಡಿನೇ, ಹೆಣ್ಣಂದ್ರೆ ಗುಂಡಿನೇ, ಅದಕ್ಕೆ ಮದುವೆ ಆದವನಿಗೆ ಹಳ್ಳಕ್ಕೆ ಬೀಳೋದು ಅಂತ ಹೇಳ್ತಾರೆ. He fell for her ಅಂತ ಹೇಳೋದು ಅದಕ್ಕೋಸ್ಕರನೇ. ಅದರಿಂದ ಗುಂಡಿ ಅನ್ನೋದು ಸರಿಯಾದ ವ್ಯಾಖ್ಯಾನ ಅಂತ ಹೇಳಿ ಹೇಳ್ತಾಳಂತೆ ಹೆಂಡತಿ. ಹಾಗಿದ್ರೆ ಸರಿ, ಭರ್ತ ಅಂತ ಹೇಳ್ಬೋದಾ ಅಂದ್ರೆ ಅವಳು ಹೇಳ್ತಾಳಂತೆ, ಈಗಿನ ಕಾಲ ಸಾಫ್ಟ್ವೇರ್ ಮಂದಿಗೆ ಬೇಕಾದ್ರೆ ಭರ್ತ ಅಂತ ಹೇಳ್ಬೋದು, ಯಾಕಂದ್ರೆ ಅವರೆಲ್ಲ ಒಂಥರ ವಿಸಿಟಿಂಗ್ ಹಸ್ಬೆಂಡ್ಸ್, ಸಮಯ ಆದಾಗ ಆದಾಗ ಬಂದು ಬರ್ತಾ ಹೋಗ್ತಾ ಇರ್ತಾರೆ, ಅದರಿಂದ ಅವ್ರದ್ದು ಭರ್ತ ಅಂತ ಹೇಳಿ ಹೇಳ್ಬೋದು ಅಂತ ಹೇಳ್ತಾಳೆ. ಹೋಗ್ಲಿ ಬಿಡಮ್ಮ, ಹಾಗಾದ್ರೆ ಪುರುಷ ಅಂದ್ರೆ ಯಾರು ನಿನ್ ಲೆಕ್ಕದಲ್ಲಿ ಅಂತ ಹೇಳಿದಾಗ ಬಹಳ ಚಿಂತನಾರ್ಹವಾದ ವಿಷಯ ಹೇಳ್ತಾರೆ. ಪುರುಷ ಅಂತಂದ್ರೆ ಪೂನಲ್ಲಿ ಪುದಿನದಂತೆ ಆರೋಗ್ಯಕರ ಘಮಲನ್ನು ಹರಡುವ, ರು ಅಂದ್ರೆ ರುಮಾಲಿ ರೋಟಿಯಂತೆ ಅಷ್ಟಗಲ ಹರಡ್ಕೊಂಡು ಜಠರಾಗ್ನಿಯನ್ನು ತಣಿಸುವ, ಶಾ ಅಂದ್ರೆ ಷಟ್ಕರ್ಮಗಳಾದ ಹಸಿ ಮಸಿ ದಸಿ ಹಸಿ ಖುಷಿ ದೈನೇಸಿ ಇವೆಲ್ಲವನ್ನು ಅಳವಡಿಸ್ಕೊಂಡವನೇ ಪುರುಷ ಅಂತ ಹೇಳಿ ಆಕೆ ಸಮಾಪ್ತಿ ಮಾಡ್ತಾಳೆ ಅದನ್ನ. ಇದು ಒಂದು ಲೇಖನ. ಆದ್ರೆ ಇನ್ನೊಂದು ಈ ಟಿವಿಗಳಲ್ಲಿ ಬರುವಂತಹ ಸ್ಕ್ರಾಲಿಂಗ್ ಬಗ್ಗೆ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅದರಲ್ಲಿ ಈ ಜನರ ನಡುವೆ ನಾನು ಹೇಗೆ ಬಾಳಲಿ ಅಂತಲೇ ಆ ಲೇಖನದ ಶೀರ್ಷಿಕೆ, ನಗುವುದೋ ಅಳುವುದೋ ನೀವೇ ಹೇಳಿ ಅನ್ನೋದ್ರಲ್ಲಿ ಆ ಸ್ಕ್ರಾಲ್ ಕನ್ನಡ ಕನ್ನಡದಲ್ಲಿ ಬರುವಂಥದ್ದನ್ನು ಗಮನಿಸಿದ್ರೆ ತುಂಬಾ ಅಳಬೇಕು ಅನ್ಸುತ್ತಂತೆ. ಯಾಕೆಂದ್ರೆ ಒಂದು ಉದಾಹರಣೆ ಕೊಡ್ತಾರೆ. ಅದರಲ್ಲಿ ಕೆಳಗಿನ ಸಾಲಿನಲ್ಲಿ ಮಿಮಿಕ್ರಿ ದಯಾನಂದರಿಗೆ ರಾಜ್ಯ ಪ್ರಶಸ್ತಿ ಅಂತ ಹೇಳಿ ಬಂದಿರುತ್ತೆ. ಅದರ ಮೇಲಿನ ಸಾಲಿನಲ್ಲಿ ಅತೃಪ್ತರ ಬಣ ಅಂತ ಹೇಳಿರುತ್ತೆ. ಅದಕ್ಕೂ ಮೇಲಿನ ಸಾಲಿನಲ್ಲಿ ಅರಿವಳಿಕೆ ಚುಚ್ಚುಮದ್ದು ಹಿಡಿದು ಹುಡುಕಾಟ ಅಂತ ಇರುತ್ತಂತೆ. ಇವರು ಹಾಸ್ಯ ಮಾಡ್ತಾರೆ, ಅಲ್ಲ ದಯಾನಂದರಿಗೆ ಪ್ರಶಸ್ತಿ ಬಂದ್ರೆ ಅತೃಪ್ತರ ಬಳಕ್ಕೆ ಯಾಕೆ ಸೇರ್ತಾರೆ, ಅವ್ರಿಗೆ ಯಾಕೆ ಜ್ಞಾನ ತಪ್ಪಿಸಿ ಹಿಡ್ಕೊಂಡು ಬರ್ಬೇಕು ಅಂತ ಹೇಳಿ ರಾಮನಾಥ್ ಕೇಳ್ತಾರೆ.
ಅದೇ ಲೇಖನದಲ್ಲಿ ಇನ್ನೊಂದು ಸ್ವಾರಸ್ಯ ಬರೀತಾರೆ. ಅಕ್ಕಪಕ್ಕದಲ್ಲಿ ಒಂದೇ ಬೋರ್ಡ್ ಇಡೋದು ದೂರದಿಂದ ನೋಡಿದಂತೆ, ಒಂದೇ ಬಣ್ಣದ ಬೋರ್ಡ್, ಬೋರ್ಡಲ್ಲಿ ಕಾಣ್ತಾ ಇದ್ದ ಹೆಸರು ಗಾಯತ್ರಿ ಮೆಟರ್ನಿಟಿ ಹೋಮು, ಅದ್ರ ಪಕ್ಕದ ಬೋರ್ಡ್ನಲ್ಲಿ delivery with in one hour ಅಂತ ಹೇಳಿರುತ್ತೆ. ಆಶ್ಚರ್ಯ ಆಗೋಗ್ಬಿಡುತ್ತೆ ಇವ್ರಿಗೆ. ಹತ್ ನೋಡಿದ್ರೆ ಮತ್ತೆ ಎರಡು ಒಂದೇ ಅಳತೆ ಬೋರ್ಡು, ಒಂದೇ ಬಣ್ಣ, ಒಂದೇ ವಿನ್ಯಾಸ, ಬರ್ದೋರು ಒಬ್ರೇನೆ. ತುಂಬಾ ಹತ್ರ ಹೋಗಿ ನೋಡಿದಾಗ ಗೊತ್ತಾಗತ್ತಂತೆ, ಒಂದು ನರ್ಸಿಂಗ್ ಹೋಮ್ ಬೋರ್ಡು, ಇನ್ನೊಂದು ಡ್ರೈ ಕ್ಲೀನ್ ಅಂಗಡಿ ಅಂತ. ಇದು ಸ್ವಾರಸ್ಯ ಬರೀತಾರೆ ಇದನ್ನ. ಇನ್ನು ಮುಂದಿನ ಲೇಖನದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನೋ ಸ್ಥಾಪನೆ ಆಯ್ತು, ಅಲ್ಲಿ ಮುಂದಿಂದೆಲ್ಲ ಏನಾಯ್ತು ಅಂತೇಳಿ ಬಹಳ ಚೆನ್ನಾಗಿ ಇನ್ನೊಂದು ಸ್ವಾರಸ್ಯಕರ ಅಂಕಣ ಇದೆ. ಅಯ್ಯ ರಾಮ ಮಂದಿರ ಆದ ನಂತರ ಇವರ ಕಾಲ್ಪನಿಕ ವ್ಯಕ್ತಿಗಳು ಸೀನೋ ಮತ್ತೆ ಪಾಂಡವರಿಬ್ಬರ ಮಧ್ಯೆ ಪ್ರಶ್ನೋತ್ತರ ನಡೆಯುತ್ತೆ. ರಾಮ, ಸೀತೆ, ಲಕ್ಷ್ಮಣ, ಹನುಮರೇನೋ ಅಯೋಧ್ಯೆಗೆ ಹೊರಟೋದ್ರು, ಇನ್ನು ಉಳಿದಂಥವರೆಲ್ಲ ಏನಾದ್ರು ಅಂತ ಹೇಳೋ ಪ್ರಶ್ನೆಗೆ ಒಂದೊಂದೇ ಉತ್ತರಗಳು ಕೊಟ್ಕೊಂಡ್ ಬರ್ತಾರೆ. ಕೈಕೇಯಿ ಎಲ್ಲಿ ಹೋದಾಗಾರೆ? ಕೈಕೇಯಿ ಈಗಿನ ಎಲ್ಲ ಮಾಡರ್ನ್ ಮದುವೆಗಳ ತಾಯಿ ವೇಷದಲ್ಲಿ ಇದ್ದಾಳಪ್ಪ ಅವಳ ಅಂಶ. ಯಾಕಂದ್ರೆ ಮದುವೆ ಆದ ಕೂಡಲೇ ನಿಮ್ಮ ಹುಡುಗನಿಗೆ ಬೇರೆ ಮನೆ ಮಾಡು ಅಂತ ಹೇಳಿ ಹೇಳ್ಕಳ್ಸೋದು ತಾಯಿ ತಾನೆ, ವಧುವಿನ ತಾಯಿ. ಅದರಿಂದ ಕೈಕೇಯಿ ಅಂಶ ಅವಳಲ್ಲಿದೆ. ಇನ್ನು ಈ ರಾಮ ಮಂದಿರ ದೇವಸ್ಥಾನ ಆಗುವಾಗ ಫೇಸ್ಬುಕ್ ಅಲ್ಲಿ, ಟ್ವಿಟರ್ಗಳಲ್ಲಿ ಅಯೋಧ್ಯೆಯಲ್ಲಿ ಇಟ್ಟಿರೋ ಮುಹೂರ್ತ ಸರಿ ಇಲ್ಲ, ಕೆಲಸ ಬಾಕಿ ಇರುವಾಗಲೇ ರಾಮ ಮಂದಿರ ಓಪನ್ ಮಾಡೋ ಸರಿ ಇಲ್ಲ, ಅವರೆಲ್ಲರೂ ಕೂಡ ಕೈಕೇಯಿ ವಂಶಜರೇ ಅಂತ ಹೇಳ್ತಾರೆ. ಸರಿಯಪ್ಪ, ಹಾಗಾದ್ರೆ ದಶರಥ ಯಾರು ಅಂದ್ರೆ, ದಶರಥ ಈಗಿನ ಸಾಫ್ಟ್ವೇರ್ ಇಂಜಿನಿಯರ್ಗಳ ತಂದೆ ಅಂತೆ. ಯಾಕಂದ್ರೆ ಬೆಳೆದು ನಿಂತಿರುವಂತ ಮಗ ವೀಸಾ ಹಿಡ್ಕೊಂಡು ವಿದೇಶಕ್ಕೆ ಹೊರಟು ನಿಂತಾಗ ನೀನೇಕೆ ದೂರ ಸರಿವೆಯೋ, ಈ ಕಾರ್ಯ ನ್ಯಾಯವೇ ಅಂತೇಳಿ ಹಲುಬುವನು ದಶರಥ ಅಂತೆ. ಹಾಗಾದ್ರೆ ಭರತ ಯಾರು? ಭರತ ಈ ಅಣ್ಣ ವಿದೇಶಕ್ಕೆ ಹೋದಾಗ ತಂದೆ ತಾಯಿ ಬಂಧು ಭಗಿನಿ ಎಲ್ಲರನ್ನೂ ಕಮಕ್ ಕಿಮಕ್ ಅಂತ ಅಂದಲೇನೆ ನಿರ್ವಹಿಸೋದು ಭರತ ಅಂತ. ಹೌದಪ್ಪ, ಹಾಗಾದ್ರೆ ವಿಶ್ವಾಮಿತ್ರ ಯಾರು? ವಿಶ್ವಾಮಿತ್ರ ಈಗಿನ ಟ್ರೈನಿಂಗ್ ಅಂಡ್ ಕಂಬ್ಯಾಟ್ ಸೆಂಟರ್ಗಳು ನಡೆಸ್ತಾ ಇರೋನು, ರೆಸಿಡೆನ್ಷಿಯಲ್ ಸ್ಕೂಲ್ ನಡೆಸ್ತಾ ಇರೋರೆಲ್ಲರೂ ವಿಶ್ವಾಮಿತ್ರ ಅಂಶನೇ ಇದೆ ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ಖರ ಯಾರು? ಗೊತ್ತಲ್ಲ ನಮಗೆಲ್ಲ, ಖರ ರಾಕ್ಷಸ, ಖರ ದೂಷಣರ ಬಗ್ಗೆ. ಖರ ಯಾರು ಅಂತಂದ್ರೆ, ಖರ ಅಂದ್ರೆ ಇನ್ನೊಂದು ಅರ್ಥ ಕತ್ತೆ. ಈಗಿನ ಮಾಧ್ಯಮಗಳಲ್ಲಿ ಅರ್ಥಹೀನವಾಗಿ ಬೊಬ್ಬೆ ಹೊಡಿತಾ ಇರೋ ಆಂಕರ್ಗಳೆಲ್ಲರೂ ಕೂಡ ಖರನ ವಂಶದವರೇ ಅಂತ ಹೇಳಿ ಹೇಳ್ತಾರೆ. ಮಾರೀಚ ಯಾರು ಹಾಗಾದ್ರೆ? ಗೊತ್ತಲ್ಲ ಮಾರೀಚ ಯಾರು ಅಂತ ಹೇಳಿ ನಮ್ಗೆ ಹಿಂದಿಂದು ತ್ರೇತಾಯುಗದ. ಈಗಿನ ಮಾರೀಚ ರೋಲ್ಡ್ಗಳು ವ್ಯಾಪಾರ ಮಾಡ್ತಾನಂತೆ, ಅವನು ಮಾರೀಚ. ಮತ್ತೆ ವಾಲಿ ತನ್ನ ರಾಜ್ಯ ಬೇರೆಯವ್ರ ಪಾಲಾಗಿರೋದನ್ನ ಕಾಣುವ ಎಲ್ಲ ವ್ಯಕ್ತಿಗಳಲ್ಲೂ ವಾಲಿ ಇದಾನಂತೆ. ಇದು ಹೆಚ್ಚಾಗಿ ಪಾಕಿಸ್ತಾನದಲ್ಲಿ ಕಂಡು ಬರುತ್ತಂತೆ. ಯಾಕೆಂದ್ರೆ ಅಲ್ಲಿ ಇಂದಿನ ಪ್ರಧಾನಿಯೇ ಮುಂದಿನ ಕೈದಿ ಅಂತೆ. ಎಲ್ಲಿದೆ ಇವರ ಚಿಂತನೆಗಳು, ಎಷ್ಟು ಮಾರ್ಮಿಕವಾಗಿ ಬರೆದಿದ್ದಾರೆ ನೋಡಿ. ಇನ್ನು ಶಬರಿ ಯಾರು? ಸ್ಟಾರ್ ಹೋಟ್ಲ್ಗಳಲ್ಲಿ ಮಾಡಿದ ಅಡುಗೆ ತಿನ್ನೋದಕ್ಕೆ ಯೋಗ್ಯನೋ ಅಲ್ವೋ ಅಂತ ಯೋಚನೆ ಮಾಡೋ ಅಂತ ನಿರ್ಧಾರ ಮಾಡುವಂತ ಎಲ್ಲ ಟೋಸ್ಟರ್ಗಳಲ್ಲಿ ಶಬರಿ ಅಂಶ ಇದೆಯಂತೆ.
ಹಾಗಾದ್ರೆ ಜಾಂಬವಂತ ಯಾರಪ್ಪ ಅಂತ ಕೇಳ್ತಾರೆ. ಎಷ್ಟೇ ವಯಸ್ಸಾದ್ರೂ ಪಕ್ಷದ ಆಡಳಿತ ಬೇರೆಯವ್ರ ಕೈ ಬಿಟ್ಕೊಡದೆ ಇರುವಂತ ಎಲ್ಲ ಮುಖಂಡರಲ್ಲಿ ಜಾಂಬವಂತನ ಅಂಶ ಇದೆ ಅಂತ ಹೇಳಿ ಹೇಳ್ತಾರೆ ರಾಮನಾಥ್. ಸರಿ, ಕಡೆಯದಾಗ ಒಂದು ಪ್ರಶ್ನೆಪ್ಪ, ಅಹಲ್ಯ ಯಾರಪ್ಪ ಅಂತ ಕೇಳ್ತಾರೆ. ಇನ್ನು ಅಹಲ್ಯ ಯಾರು ಅಂತಂದ್ರೆ ಈಗಿನ ಕಾರ್ಪೊರೇಟ್ ಹುಡುಗಿರಂತೆ. ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡಿ ಮಾಡಿ ಕಲ್ಲಾಗಿರುವಂತ ಎಲ್ಲ ಉದ್ಯೋಗಗಳಲ್ಲಿ ಅಹಲ್ಯ ಅಂಶ ಇದೆ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಅಂಕಣ, ಬಾಗಿಲನ್ನು ತೆಗೆವೆ ಕಾಣಿಕೆಯ ಕೊಡೋ ಪ್ರಭುವೆ ಅಂತೇಳಿ. ನಮಗೆಲ್ಲ ಗೊತ್ತಿದೆ, ಬಾಗಿಲನ್ನು ತೆಗೆಯ ಹರಿಯೇ ಸೇವೆಯನ್ನು ಕೊಡು ಅಂತೇಳಿ ಒಂದಿದೆಯಲ್ಲ, ಅದನ್ನು ಬದಲಾಯಿಸ್ಕೊಂಡು ಬಾಗಿಲನ್ನು ತೆಗೆವೆ ಕಾಣಿಕೆಯ ಕೊಡೋ ಪ್ರಭುವೆ ಅಂತೇಳಿ ಒಂದು ಚುನಾವಣಾ ರಾಜಕೀಯದ ಬಗ್ಗೆ ಬಹಳ ಅದ್ಭುತವಾದ ಲೇಖನ ಬರೆದಿದ್ದಾರೆ. ಇದ್ರಲ್ಲಿ ತುಂಬಾ ಹಾಸ್ಯ ಮತ್ತೆ ವಿಡಂಬನೆ ಹೇಗಿದೆ ಅಂತಂದ್ರೆ ರಾಮನಾಥರ ಕವಿತಾ ಪ್ರತಿಭೆ ಕೂಡ ಅದ್ರಲ್ಲಿ ಬಂದ್ಬಿಡುತ್ತೆ. ನಾವು ಪವಮಾನ ಪವಮಾನ ಹಾಡು ಕೇಳ್ತೀವಲ್ಲ, ಅದನ್ನ ಮತದಾನ ಮತದಾನ ಅನ್ನೋದು ಬಹಳ ಸ್ವಾರಸ್ಯಕರವಾಗಿ ಒಂದು ಕವನ ಕೂಡ ರಚನೆ ಮಾಡಿದಾರೆ ಆ ಅಂಕಣದಲ್ಲಿ. ಅದರಲ್ಲಿ ಪ್ರಶ್ನೆ ಕೇಳ್ತಾರೆ ಒಬ್ರು, ನಿಮ್ಮ ಕ್ಷೇತ್ರದಲ್ಲಿರುವಂತಹ ಅಭ್ಯರ್ಥಿಗಳ ಪೈಕಿ ಯಾರು ಒಳ್ಳೆಯವರು ಅಂತ ಹೇಳಿದ್ರು. ಅದಕ್ಕೊಬ್ರು ಭಟ್ರು ಹೇಳ್ತಾರಂತೆ, ಅಲ್ಲಯ್ಯ ನೀನ್ ಪ್ರಶ್ನೆಗೆ ಹೇಗೆ ಉತ್ತರ ಕೊಡೋದು, ಎರಡು ತೋಳುಗಳ ಮಧ್ಯೆ ಯಾವ್ದು ಒಳ್ಳೇದು ಅಂತಂದ್ರೆ ಏನ್ ಉತ್ತರ ಕೊಡೋದಯ್ಯ? ಒಂದು ಎಲ್ಲಿ ಹೇಗೆ ಕಬಳಿಸ್ಬೇಕು ಅನ್ನೋದನ್ನ ನೂರು ಅರಿತು ನುರಿತಿರುವಂತ ಮುದಿ ತೋಳ, ಇನ್ನೊಂದು ಎಲ್ಲಾನು ಕಬಳಿಸಲು ಆತ ಆತರದಿಂದ ಇರುವಂತ ಯುವ ತೋಳ. ಎರಡರ ಮಧ್ಯೆ ಯಾವ್ದು ಒಳ್ಳೇದು ಅಂತ ಹೇಗೆ ಹೇಳಿ, ಅಥೋ ಭ್ರಷ್ಟ ತಥೋ ಭ್ರಷ್ಟ ಅಂತ ಹೇಳಿರ್ತಾರಂತೆ. ಇನ್ನು ರಾಮನಾಥರು ರಸ್ಕ್ ಮಾಡೋ ಪ್ರಯತ್ನ ಮಾಡ್ತಾರೆ ಇನ್ನೊಂದರಲ್ಲಿ, ರಸ್ಕ್ ಬೇಕಿಂಗ್ ಪ್ರಯತ್ನ ಅಂತೇಳಿ. ನಮ್ಮ ಬೇಕರಿಗಳಲ್ಲಿ ಸಿಗುವಂತ ರಸ್ಕ್, ಆ ರಸ್ಕನ್ನ ಹೇಗೆ ಪ್ರಯ ಮಾಡೋಕ್ಕೆ ಅದು ಪ್ರಾರಂಭದಲ್ಲಿ ಹೇಳ್ತಾರೆ, ಬಾಂಡ್ ಪೇಪರ್ನಲ್ಲಿ ರಸ್ಕನ್ನ ಸುತ್ತಿ ಇಟ್ಬಿಟ್ರೆ ಅದಕ್ಕೇನಂತಾರೆ, ರಸ್ಕಿನ್ ಬಾಂಡ್ ಅಂತಾರಂತೆ. ಈ ಲೇಖನದಲ್ಲೇ ಬರಿತಾ ಹೋಗ್ತಾರೆ. ಅವರು ಯಾವುದೋ ಒಂದು ಯೂಟ್ಯೂಬ್ ನೋಡ್ಕೊಂಡು ಈ ರಸ್ಕ್ ಮಾಡೋದು ವಿಧಾನ ಕಲಿತಾ ಇರ್ತಾರೆ. ಅದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಂತ ಹೇಳಿ ಬಂದಿರತ್ತೆ. ರಾಮನಾಥರು ಬಹಳ ದೊಡ್ಡ ಗಹನವಾದ ಪ್ರಶ್ನೆ ಕಾಡ್ಬಿಡುತ್ತಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು ಅಂತಂದ್ರೆ ಹೇಗೆ, ಎಲ್ಲಿ ಅದನ್ನು ಡಿಫೈನ್ ಮಾಡೋದು, ಎಷ್ಟು ಮೆಷರ್ಮೆಂಟ್ ಅಲ್ಲಿ ಹಾಕ್ಬೇಕು? ಜಗತ್ತಲ್ಲಿ ಅವರ ಯೋಚನೆ ಮಾಡ್ತಾರೆ. ಯಾವ್ದಾದ್ರು ಪ್ರಶ್ನೆಗಳು ಅಂದ್ರೆ ಈ ರೀತಿಯ ಪ್ರಶ್ನೆಗಳು, ಹೆಣ್ಣಿನಲ್ಲಿ ಮೆಚ್ಚಬೇಕಾದ ಗುಣಗಳು ಯಾವುದು, ಮಂತ್ರಿಯಲ್ಲಿರುವ ದುರ್ಗುಣಗಳ ಪಟ್ಟಿ ಮಾಡಿ, ಅಥವಾ ಹವ್ಯಕ ಗಂಡಿಗೆ ಹೆಣ್ಣು ಸಿಗಬೇಕಾದ್ರೆ ಏನ್ ಮಾಡಬಹುದು, ಇಂಥ ಪ್ರ ಉತ್ತರಗಳ ಪ್ರಶ್ನೆಗಳಿಗೆಲ್ಲ ಉತ್ತರ ಬೇಕಾದ್ರೆ ಚಕ ಚಕ ಅಂತ ಸಿಗುತ್ತಂತೆ. ಆದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತಂದ್ರೆ ಸರ್ವಜ್ಞ ಕೂಡ ಹೇಳಕ್ಕಾಗಲ್ಲಂತೆ. ಯಾಕಂದ್ರೆ ಕೆಲವರಿಗೆ ಸಮುದ್ರದ ನೀರು ಕೂಡ ಉಪ್ಪು ತರ ಸಪ್ಪೆ ಅನ್ಸತ್ತಂತೆ, ಇನ್ ಕೆಲವರಿಗೆ ಮಳೆ ನೀರು ಕೂಡ ಉಪ್ಪುಮಯ ಅಂತ ಅನ್ಸತ್ತಂತೆ. ಅದನ್ನ ಹೇಗೆ ವಿವರಿಸಕ್ಕಾಗತ್ತೆ ಅಂತೇಳಿ ಪ್ರಶ್ನೆ ಮಾಡ್ತಾನೆ. ಇನ್ನು ಈ ಟಿವಿಗಳ ಬಗ್ಗೆ ಬೇಕಾದಷ್ಟು ನಮ್ಗೆಲ್ಲರಿಗೂ ಗೊತ್ತಿರುವಂತಹ ಸಂಗತಿಗಳಿದೆ, ಎಷ್ಟೆಷ್ಟು ಹದಗೆಟ್ಟು ಹೋಗಿದೆ ಟಿವಿ ಮಾಧ್ಯಮಗಳಲ್ಲಿ ಇದು ಅಂತೇಳಿ. ಅದಕ್ಕೆ ಅವ್ರ ಹೆಸರೇ ಟೈಟ್ಲಲ್ಲಿ ಥೂ ಟಿವಿ ಥತ್ತು ಟಿವಿಗಳ ಕುರಿತು ಆತ್ಮದರ್ಶನ ಅಂತ ಹೇಳಿ ಬರೆದಿದ್ದಾರೆ. ಎರಡು ಟಿವಿ ಚಾನೆಲ್ಗಳು. ಅದರಲ್ಲಿ ಕುವೆಂಪು, ಕೆ ಎಸ್ ನರಸಿಂಹಸ್ವಾಮಿಗಳು, ದಾರಾ ಬೇಂದ್ರೆಯವರು, ಪಂಪ, ಭರ್ತೃಹರಿ, ದೇವುಡು ಅವರೆಲ್ಲರೂ ಮಾಡಿರುವಂಥ ರಚನೆಗಳನ್ನ ಎಲ್ಲೆಲ್ಲೋ ಸಣ್ಣ ಸಣ್ಣ ಪಲ್ಲವಿಗಳನ್ನ ತಗೊಂಡು ಅವರುಗಳ ಆತ್ಮನ ಆವಾಹನೆ ಮಾಡಿ ಅವ್ರ ಆತ್ಮಗಳ ಜೊತೆ ಸಂವಾದ ಮಾಡಿ ಈಗ ಬರ್ತಾ ಇರೋಂಥ ಟಿವಿ ಕಾರ್ಯಕ್ರಮಗಳ ಅಸಂಬದ್ಧತೆ ಮತ್ತೆ ಮೌಲ್ಯದ ಪತನ ಅವರ ಕವನಗಳಿಗೆ ಸರಿಯಾಗಿ ಸಂವಾದ ಆಗೋ ಥರ ಜೋಡಿಸ್ಕೊಂಡು ಅದ್ಭುತವಾದ ಪ್ರತಿಭೆಯಿಂದ ಬರೆದ ಇದು ನಿಜಕ್ಕೂ ದೈತ್ಯ ಪ್ರತಿಭೆ ಅಂತಲೇ ಹೇಳ್ಬೋದು. ಹೀಗೆ ಹೇಳ್ತಾ ಹೋದ್ರೆ ಇನ್ನೂ ಅನೇಕ ಸಂಗತಿಗಳಿವೆ. ಇದುವರೆಗೂ ನೀವು ಕೇಳಿದ್ದು ಟ್ರೈಲರ್ ಅಂತ ಅನ್ಕೊಳ್ಳಿ, ಪೂರಾ ಪಿಕ್ಚರ್ ಅಭಿ ಬಾಕಿ ಹೈ. ಎಲ್ಲಾನು ಹೇಳಿದ್ರೆ ಸ್ವಾರಸ್ಯ ಇರಲ್ಲ. ಮತ್ತು ಅವರು ಬರೆದಿರೋದನ್ನು ಓದ್ದಾಗಲೇ ಸಂಪೂರ್ಣ ರುಚಿ ಅರ್ಥ ಆಗೋದು. ಮಾತಿನಲ್ಲಿ ಎಷ್ಟು ಹೇಳಿದ್ರು ಕೂಡ ನಾವು ಸ್ವಾರಸ್ಯ ಸಿಗಲ್ಲ. ಇನ್ನೊಂದು ಅಂಶ ಇದೆ, ನನಗೆ ಚೆನ್ನಾಗಿ ಕಂಡಿರುವಂಥ ಅಂಶಗಳು ಕೆಲವಿರ್ಬೋದು, ಅದಕ್ಕಿಂತ ತುಂಬಾ ಉತ್ತಮ ಅಂಶಗಳು ನೀವು ಖಂಡಿತ ಕಾಣಬಹುದು, ಕಂಡೇ ಕಾಣ್ತೀರಾ. ಯಾಕೆ ನೋಡಿ, ರಾಮನಾಥರವರ ಅಂಕಣಗಳಿಟ್ಟಿರುವಂಥ ಹೆಸರುಗಳು ಎಷ್ಟು ಚೆನ್ನಾಗಿದೆ ಅಂದ್ರೆ, ನಿರ್ಗತಿಯ ಸುತ್ತಮುತ್ತ, ನಗೆ ಪಾಲ್ಗಡಲ್ ಗೆಲ್ಗೆ, ಚೈನು ಮುಕ್ತ ಶ್ವಾನ ಪ್ರಸಂಗವು, ಹೀಗೊಂದು ರುಚಿಕರ ಸಾಗರ ಪ್ರಯಾಣ, ಜಳಕವೆಂಬ ಪುಳಕ, ನಿತ್ಯ ಜೀವನದಲ್ಲಿ ಒಲಿಂಪಿಕ್ಸು, ಯಾವತ್ತು ಹಾಕ್ಬೇಕಾದ್ ಯಾವತ್ತು, ಕಿವಿ ಗಡಣಂ ಗೆಲ್ಗೆ, ಸೀನುವಿನ ಗಣಪ ಮತ್ಸರ, ರಾಮ್ ತೇರಿ ಗಂಗಾ ಕಿಲೋಮೀಟರ್, ಪನ್ ಎಂಬ ಫನ್ ಪ್ರಪಂಚ, ಹೀಗೊಂದು ಕಾನೂನು ಹುದ್ದೆಯ ಸಂದರ್ಶನ, ಹೀಗೆ ಕಾಲ್ಪನಿಕವಾಗಿ ಅವರ ಸಾಹಿತ್ಯ ಭಂಡಾರದಿಂದ ಆಯ್ದಂತ ಅನೇಕ ವಿಚಾರಗಳನ್ನ ತಗೊಂಡ್ಬಂದು ಅಲ್ಲಿ ಸೇರಿಸ್ಕೊಂಡು ಅಂಕಣ ಬರಹಗಳು ಮಾಡಿದ್ದಾರೆ. ಇನ್ನೂ ತುಂಬಾ ಇದೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ರಾಮನಾಥರ ಬಹುಮುಖ ಪ್ರತಿಭೆಯ ಪರಿಚಯ ಈ ಪುಸ್ತಕದಲ್ಲಿ ಆಗತ್ತೆ. ಅವರ ಲೇಖನದ ಬೇಸ್ ಲೈನ್ ಹಾಸ್ಯ ಆದ್ರೂ ಕೂಡ ಓದುಗರನ್ನು ಒಂದು ವಿಶೇಷ ಅರಿವಿನ ಪ್ರಪಂಚಕ್ಕೆ ತಗೊಂಡೋಗ್ತಾರೆ. ಹೀಗೂ ಚಿಂತಿಸಬಹುದು, ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಹೀಗೂ ಮಾಡ್ಬೋದು ಅನ್ನೋದನ್ನ ಹೊಸ ಮಾರ್ಗ ತೋರಿಸ್ತಾರೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ನೀವು ಈ ಪುಸ್ತಕನ ಒಂದೇ ಗುಕ್ಕಿನಲ್ಲಿ ಓದೋಕ್ ಸಾಧ್ಯ ಆಗೋದಿಲ್ಲ. ಜೊತೆಗೆ ಈ ಪುಸ್ತಕ ಓದೋವರೆಗೂ ಬೇರೆ ಪುಸ್ತಕ ಹಿಡ್ಕೊಳ್ಳೋಕ್ಕೂ ನಿಮ್ಗೆ ಮನಸ್ಸು ಬರೋದಿಲ್ಲ, ಅಷ್ಟು ಆವರಿಸ್ಬಿಡ್ತಾರೆ ರಾಮನಾಥರು. ಅದಕ್ಕೋಸ್ಕರ ಹೇಳ್ತೇನೆ, ಈ ಪುಸ್ತಕ ನಿಮ್ಮ ಸಂಗ್ರಹದಲ್ಲಿ ಇರಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ. ಈ ಕೃತಿನ ರಾಮನಾಥರು ಪ್ರಸಿದ್ಧ ಹಾಸ್ಯ ಲೇಖಕಿ, ಚಿಂತಕಿ, ನಮ್ಮೆಲ್ಲರಿಗೂ ಗುರುತಿರುವಂತಹ ಶ್ರೀಮತಿ ಭುವನೇಶ್ವರಿ ಹೆಗಡೆಯವರು ಅರ್ಪಿಸಿದ್ದಾರೆ. ಶ್ರೀನಿವಾಸ ಪುಸ್ತಕ ಪ್ರಕಾಶನದವರು ಇದನ್ನು ಪ್ರಕಟ ಮಾಡಿದ್ದಾರೆ. ಸತ್ಯಾನಂದ ಪ್ರಿಂಟರ್ಸ್ ಅವರು ಮುದ್ರಿಸಿದ್ದಾರೆ. ಮೊದಲೇ ನಾನು ಪ್ರಾರಂಭದಲ್ಲಿ ಹೇಳಿದಾಗೆ ಆ, ಗಂಗಾವತಿ ಪ್ರಾಣೇಶ್ ಅವರು ಮತ್ತೆ ಡುಂಡಿರಾಜರು ಇದಕ್ಕೆ ಮುನ್ನುಡಿಗಳನ್ನು ಬರೆದಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಕೊಂಡು ಓದಿ ನಿಮ್ಮ ಸಾಹಿತ್ಯದ ಪರಿಧಿಯನ್ನ ವಿಸ್ತರಿಸ್ಕೊಳ್ಳಿ ಅಂತೇಳಿ ಹೇಳ್ತಾ ಸುಕೃತಿ ಅವರಿಗೆ ಮತ್ತೆ ಧನ್ಯವಾದ ಹೇಳ್ತಾ ನನ್ನ ಈ ಸಮರ್ಪಣೆಯನ್ನ ನಿಲ್ಲಿಸ್ತೇನೆ. ನಮಸ್ಕಾರ.